ಶ್ರೀಕೃಷ್ಣ
ಕುಂತವರು ಕುಂತ ಹಂಗ, ನಿಂತವರು ನಿಂತ ಹಂಗ, ಕುಂತವರು ಕುಂತ ಹಂಗ, ನಿಂತವರು ನಿಂತ ಹಂಗ, ಆಗಳಿಕೆ ತೋರದ ಹಂಗ, ಕಾಲಂತೂ ಕೀಳದ ಹಂಗ. ಹೇಳುತ್ತೀವಿ ಈ ಕಥೆಯ, ನೀಡುತ್ತೀವಿ ನಿಮಗ ಜೊತೆಯ. ಹೇಳುತ್ತೀವಿ ಈ ಕಥೆಯ, ನೀಡುತ್ತೀವಿ ನಿಮಗ ಜೊತೆಯ.
ಎಲ್ಲರಿಗೂ ಶರಣ ಶರಣಾರ್ಥಿ.
ಶರಣು ಶರಣು.
ನಾವು ಶ್ರೀರಾಮ್ ಸಮೀಕ್ಷೆದ ಬಾಲ್ ಭಾರತೀಯ ತರಗತಿಯ ಮಕ್ಕಳಿದ್ದೇವೆ.
ಯಾವುದು?
ನಾವು ಶ್ರೀರಾಮ್ ಸಮೀಕ್ಷೆದ ಹನುಮ ಸೇನೆ.
ಬೋಲ ಬಜರಂಗಬಲಿ ಕಿ
ಜೈ.
ಇವತ್ತು ನಾವು ಒಂದು ಕಿರುನಾಟಕವನ್ನು ಮಾಡ್ತಿದ್ದೀವಿ.
ಅದರ ವಿಷಯವೇನು?
ಅದರ ವಿಷಯ ದೇವರ ಧ್ಯಾನದ ಮಹತ್ವ.
ಹಾಗಾದರೆ ಶುರು ಮಾಡೋಣವಾ?
ಇರಿ ಇರಿ, ಯಾವುದೇ ಕೆಲಸ ಮಾಡುವಕ್ಕಿಂತ ಮೊದಲು ದೇವರ ಶ್ಲೋಕ ಹೇಳುವುದು ರೂಢಿ ಅಲ್ವಾ?
ಹೌದು.
ಹಾಗಿದ್ರೆ ಪ್ರಾರಂಭಕ್ಕೆ ಶ್ಲೋಕ ಹೇಳೋಣವಾ?
ಆಯ್ತು.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀಕೃಷ್ಣಂ ವಂದೇ ಜಗದ್ಗುರುಂ.
ದೃಶ್ಯ 1.
ರಚತ್ ಬಾರ ಆಟಾಡೋಣ. ಓ ಮೆಡಿಟೇಷನ್ ಮಾಡ್ತೀಯ, ನಮ್ಮ ಕಡೆ ನಾನು ಆಟಾಡ್ತೀನಿ.
ನಾರಾಯಣ,
ಏನಜ್ಜ?
ಅಲ್ಲಿ ಒಂದ್ ಹಳೆ ನ್ಯೂಸ್ ಪೇಪರ್ ಇಟ್ಟಿದ್ದೀನಿ, ಹೋಗಿ ತಗೊಂಡ್ ಬಾ.
ಓಕೆ ಅಜ್ಜ.
ಹರಿನಾರಾಯಣ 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 ಹರಿನಾರಾಯಣ.
ಅರ್ಧೆ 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 ತಜ್ಜ.
ಇದೇನೋ ತಂದಿದ್ಯಾ?
ನೀವೇಂದಿ ಹರಿನಾರಾಯಣ ಹರಿನಾರಾಯಣ.
ಅಯ್ಯೋ, ಎಂತ ಕೆಲಸ ಮಾಡ್ದೆ. ಇರ್ಲಿ ಇರ್ಲಿ, ಗೊತ್ತಿಲ್ಲದೆ ಮಾಡಿದ್ಯಾ?
ನಾನು ಅನ್ಕೊಂಡೆ ನೀನು ಬೈತ್ಯ. ನೀ ಯಾಕೆ ದೊಲಿ ಥರ ಮತ್ತೆ ಕೂರಿರ್ತೀಯ?
ನೀನೇ ಥಿಂಕ್ ಮಾಡು ಯಾಕೆ ಅಂತ.
ಹಾ ಹಾ, ನೀ ದೇವರ ಪ್ರಾರ್ಥನೆ ಮಾಡ್ತೀಯ.
ಆ, ಸರಿಯಾಗಿ ಹೇಳ್ದೆ.
ನಾವು ದೇವರ ಪ್ರಾರ್ಥನೆ ಯಾಕೆ ಮಾಡಬೇಕು?
ನಾನು ಅದು ಆಮೇಲೆ ಹೇಳ್ತೀನಿ, ನೀನು ಹೋಗಿ ಆಟ ಆಡ್ಕೊಂಡ್ ಬಾ.
ದೃಶ್ಯ 2.
ಹೋಗ ನೀನು.
ಅಮ್ಮಂಗಂತೂ
ಮನೆ ಕೆಲ್ಸ, ಅಪ್ಪಗಂತೂ ಆಫೀಸ್ ಕೆಲ್ಸ, ಕಾಯಕಾವೆ ಕೈಲಾಸ, ಯಾಕೋ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ.
ಅಣ್ಣ ಮಾತಲ್ಲಿ
ವಂದನೆ, ಅಕ್ಕ ಮಾತರೆ ನಾಟ್ಯ ಭಜನೆ, ಅಜ್ಜಿ ತಾತ ದೇವರ ಪ್ರಾರ್ಥನೆ ಯಾಕೋ ಗೊತ್ತಿಲ್ಲ, ಯಾಕೋ ಗೊತ್ತಿಲ್ಲ. ನಿಮ್ಗೂ ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ. ಬನ್ನಿ ನಮ್ಮ ಅಜ್ಜ ಕೇಳೋಣ.
ಆಯ್ತು ನೋಡಿ.
ದೃಶ್ಯ 3.
ದೃಶ್ಯ 3.
ಟಕ್ ಟಕ್ ಟಕ್.
ಬಂದೆ ಬಂದೆ. ಬನ್ನಿ ಬನ್ನಿ, ಎಲ್ಲರೂ ಬನ್ನಿ.
ಜೈ ಶ್ರೀ ಕೃಷ್ಣ ಅಜ್ಜ.
ಕೃಷ್ಣ ಓ, ನೀವೆಲ್ಲ ಬಾಲ ಭಾರತೀಯ ಮಕ್ಕಳಲ್ವಾ?
ಹೌದು.
ನೀವು ಯಾವಾಗ ಜೈ ಶ್ರೀ ಕೃಷ್ಣ ಅಂತಂದ್ರೆ ನಂಗೆ ಗೊತ್ತಾಯ್ತು.
ಓ.
ಈಗ ನೀವೆಲ್ಲರೂ ಕೂತ್ಕೊಳ್ಳಿ. ಅರೆ ಬಾರಲ್ಲಿ.
ಏನಜ್ಜ? ಅಯ್ಯಾ,
ಏನೋ ಆಯ್ತು ಇಂಥ ದೊಡ್ಡ ಬೋರೆ?
ನಾನು ಬಿದ್ದೋದೆ ಮಂಚದಿಂದ ಇವತ್ತು ಬೆಳಗ್ಗೆ.
ಎಲ್ಲಿ? ಹೇಗೆ?
ಹೇಳ್ತೀನಿ ಹೇಳ್ತೀನಿ. ಆ ಸ್ಪೈಡರ್ ವೆಬ್ ನೋಡಿ, ಎಲ್ಲ ರೈಡಲ್ಲಿ ಆ ಸ್ಪೈಡರ್ ವೆಬ್ ನೋಡಿ. ನಾವು ಫ್ಲ್ಯಾಶ್ ಬ್ಯಾಕ್ ಹೋಗೋಣ. Flash back. ಕರಾಗ್ರೆ ವಸತೆ ಲಕ್ಷ್ಮಿ, ಕರ ಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಸದಾತೆ ಕರದರ್ಶನ. ಇವನಿಗೆ ಹೇಳಿಸ್ಬೇಕಲ್ಲ. ಆರ್ಯ ಏಳು, ಎಕ್ಸಾಮ್ ಅಂತಿದೆ, ಇನ್ನೇನು ಮಾಡ್ಕೋತಾರ. ಆರ್ಯ ಏಳು ಮಾಡ್ತೀನಿ. ಆರ್ಯ ಅಮ್ಮ ಬಂದ್ರು.
ದೃಶ್ಯ 4.
ಈಗಾಯ್ತು.
ಅದಕ್ಕೇನೆ ಹೇಳೋದು, ದಿನ ಮುಂಜಾನೆ ಎದ್ಮೇಲೆ ನಿಧಾನವಾಗಿ ಹೇಳ್ಬೇಕು ಅಂತ. ಆಮೇಲೆ ಅಚಿಂತ್ಯ, ನೀನು ನಾರಾಯಣ, ನೀನು ಅವನನ್ನ ನಿಧಾನವಾಗಿ ಎಬ್ಬಿಸ್ಬೇಕು, ಗಾಬರಿ ಮಾಡಿ ಎಬ್ಬಿಸ್ಬಾರ್ದು.
ಇದು ನಾರಾಯಣ.
ಅಜ್ಜ, ದೇವರ ಪ್ರಾರ್ಥನೆ ಎದಕ್ಕೆ ಮಾಡಬೇಕು?
ಹೇಳ್ತೀನಿ. ಈಗ ನೀವು ಬಾಲ ಸಂಗಮಕ್ಕೆ ಒಂದು ಹಾಡು ಕಲ್ಕೊಂತಿದ್ರಲ್ವಾ, ಅದರ ಕೊನೆಯ ಸಾಲುಗಳನ್ನು ಹೇಳಿ.
ಹಾ.
ರೋಗ ನಿವಾರಣೆ ತುಳಸಿ, ಮುಕ್ತಿ ದೇವೆ ರಾಮ್, ಶಕ್ತಿ ದೇವೆ ಲಕ್ಷ್ಮಣ, ಭಕ್ತಿ ಹನುಮಾನ್.
ತುಳಸಿ
ನೋಡಿದ್ರಾ, ನಿಮ್ಮ ಹಾಡಲ್ಲೇ ಉತ್ತರ ಇದೆ. ಈಗ ನೀವೆಲ್ಲ ಹೇಳಿ, ನಾವು ದೇವರ ಧ್ಯಾನ ಮಾಡೋದ್ರಿಂದ ಏನೇನು ಸಿಗುತ್ತಂತ?
ರೋಗ ನಿವಾರಣೆ ಆಗುತ್ತೆ.
ಕಷ್ಟಗಳಿಂದ ಮುಕ್ತಿ ಸಿಗುತ್ತೆ.
ಕೆಲಸಕ್ಕೆ ಶಕ್ತಿ ಸಿಗುತ್ತೆ.
ದೇವರಿಗೆ ಸದಾ ಭಕ್ತಿ ಇರುತ್ತೆ.
ಅಜ್ಜ, ನಂಗೊಂದು ಚೋಟಾ ಕ್ವಶನು. ನಾನು ಮಲ್ಕೊಂಡಾಗ ನನಗೆ ಕೆಟ್ಟ ಕನಸು ಬರುತ್ತೆ, ಏನು ಮಾಡಬೇಕು ಅಜ್ಜ?
ಅದಕ್ಕೆ ನೀನು ರಾಮಂ ಸ್ಕಂದಂ ಶ್ಲೋಕ ಹೇಳಿ ಮಲ್ಕೋ.
ಆಯಿತು ಅಜ್ಜ.
ಅಜ್ಜ, ನನ್ನೊಂದು ಕಾಸ್ಟ್ಲಿ ಬ್ಯಾಗ್ ಕಳೆದೋಗಿದೆ, ಏನು ಮಾಡಬೇಕು?
ಅದಕ್ಕೆ ನೀನು ಕಾರ್ತವೀರಾರ್ಜುನ ಶ್ಲೋಕ ಹೇಳಿ ಹುಡುಕು, ನಿಂಗೆ ಕಾಸ್ಟ್ಲಿ ಬೆಡ್ ಸಿಗುತ್ತೆ.
ಆಯ್ತು.
ಅಜ್ಜ, ನಾನು ಎಷ್ಟು ಓದಿದ್ರೆ ನಂಗೆ ಜ್ಞಾಪಕನೂ ಇಲ್ಲ, ಅದಕ್ಕೆ ಏನು ಮಾಡ್ಬೇಕಜ್ಜ?
ಅದಕ್ಕೆ ನೀನು ಗಣೇಶ, ಹಯಗ್ರೀವ ಮತ್ತು ಸರಸ್ವತಿ ಶ್ಲೋಕ ಹೇಳಿ ಓದಬೇಕು.
ಆಯ್ತಜ್ಜ.
ಅಜ್ಜ, ನನಗೆ ಬರೇ ಕೆಮ್ಮು ನೆಗಡಿ ಬರುತ್ತೆ.
ಅದಕ್ಕೆ ನೀನು ಧನ್ವಂತ್ರಿ ಶ್ಲೋಕ ಹೇಳಿ ಮೆಡಿಸಿನ್ ತಗೋ.
ಆಯ್ತಜ್ಜ.
ಚೆನ್ನಾಗಿದೆ, ಚೆನ್ನಾಗಿದೆ. ನಮಗಂತೂ ಅರ್ಥ ಆಯ್ತು, ನಿಮಗೆ ಅರ್ಥ ಆಯ್ತಾ?
ಹಾ, ಅರ್ಥ ಆಯ್ತು.
ಧನ್ಯವಾದ.
ಧನ್ಯವಾದ.
ಧನ್ಯವಾದ.